ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಸಾಕಷ್ಟು ಚರ್ಚೆ ಮತ್ತು ಕೆಲವು ಆಯೋಗಗಳು ನೇಮಕ ಮಾಡಿ ಕೊನೆಗೆ ಒಳ ಮೀಸಲಾತಿ ಜಾರಿಗೆ ಬಂದಿದೆ. ಸೊ ಅದರಂಗೆ ಅತಿ ಮುಖ್ಯವಾಗಿರ್ತಕ್ಕಂಥ ಒಂದು ಇನ್ಫಾರ್ಮೇಷನ್ಸ್ ಏನಪ್ಪ ಅಂತೇಳಿದರೆ, SC ಅಂಥೇಳಿ ಕರೆದಾಗ ಪರಿಶಿಷ್ಟ ಜಾತಿಯಲ್ಲಿ ಮೂಲ ಸಂವಿಧಾನ ರಚನೆ ಆಗುವ ಮೊದಲೇ, ಭಾರತ ಸಂವಿಧಾನದ ಪೂರ್ವದಲ್ಲೇ, ಜಾರಿಗೆ ಬರುವ ಪೂರ್ವದಲ್ಲೇ ಎಷ್ಟು ಜಾತಿಗಳು SC ಪಟ್ಟಿಯಲ್ಲಿದ್ವು, ತದನಂತರ ಯಾವ್ಯಾವ ಜಾತಿಗಳು ಸೇರ್ಪಡೆಯಾಗಿವೆ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಇದೆಲ್ಲರಿಗೂ ಹೆಲ್ಪ್ಫುಲ್ ಆಗಲಿ ಈ ವಿಡಿಯೋ ಅಂತಕ್ಕಂಥದ್ದು ತಮ್ಮೆಲ್ಲರ ಒಂದು ಅತಿ ಮುಖ್ಯವಾಗಿರ್ತಕ್ಕಂಥ ಮಾಹಿತಿ. ಸ್ನೇಹಿತರೆ, ಭಾರತ ಸಂವಿಧಾನದ ಪೂರ್ವದಲ್ಲಿ ಭಾರತ ಸಂವಿಧಾನ ರಚನಾ ಸಭೆಯು ಕೆಲವೊಂದು ನಿರ್ಧಾರಗಳನ್ನು ತೆಗೆದುಕೊಳ್ತದೆ. ಆ ನಿರ್ಧಾರಗಳಲ್ಲಿ ಪ್ರಮುಖವಾಗಿ ಕರ್ನಾಟಕ ರಾಜ್ಯದಲ್ಲಿ ಮೈಸೂರು ಪ್ರಾಂತ್ಯದಲ್ಲಿ ಪ್ರಮುಖವಾಗಿ ಪರಿಶಿಷ್ಟ ಜಾತಿಯಲ್ಲಿ ಎಷ್ಟು ಜಾತಿಗಳಿದ್ವು ಅಂತಕ್ಕಂಥದ್ದು ಇವಾಗ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಅತಿ ಮುಖ್ಯವಾಗಿ ಇಲ್ಲಿ ಪ್ರಮುಖವಾಗಿ Karnataka the gazette of India ಅಂಥೇಳಿ ಪಾರ್ಟ್ 2 ಸೆಕ್ಷನ್ 3ಯಲ್ಲಿ published by the authority of new ಡೆಲ್ಲಿಯಲ್ಲಿ publish ಆಗಿರೋದಂತೂ ಇಲ್ಲಿ ದಿನಾಂಕ ಕೂಡ ಇದೆ. ಇಲ್ಲಿ ಪ್ರಮುಖವಾಗಿ ಏನು ದಿನಾಂಕ ಇದೆಯಪ್ಪ ಅಂತೇಳಿದರೆ, ಇಲ್ಲಿ ಪ್ರಮುಖವಾಗಿ ಆಗಸ್ಟ್ 11, 1950ರಲ್ಲಿ, ಅಂದರೆ ಭಾರತ ಸಂವಿಧಾನ ಜಾರಿಗೆ ಬರುವ ಹತ್ತಿರದಲ್ಲೇ ಇದು ಈ ಗೆಜೆಟನ್ನು ಹೊರಡಿಸಿರ್ತಕ್ಕಂಥದ್ದು. ಈ ಗೆಜೆಟ್ನಲ್ಲಿ ಪ್ರಮುಖವಾಗಿ ಏನು ಹೇಳಿದಾರಪ್ಪ ಅಂತೇಳಿದರೆ, the following the order made by the president published by general information ಅಂದರೆ ಭಾರತದ ರಾಷ್ಟ್ರಪತಿಗಳವರು, ರಾಷ್ಟ್ರಾಧ್ಯಕ್ಷರು ಈ ಗೆಜೆಟನ್ನು ಹೊರಡಿಸಿದ್ದಾರೆ ಅವರ ಅನುಮತಿಯೊಂದಿಗೆ. The constitution schedule caste order 1950 in exercise of the powers conferred by the clause 1 of the article 341 of the Constitution of India, the President after consultation with the Governor and Raj Pramukhs of the states concerned is pleased to make the following order ಅಂತೇಳಿ. ಭಾರತದ ರಾಷ್ಟ್ರಪತಿಗಳು ರಾಜ್ಯದ ಗವರ್ನರ್ ಜೊತೆ ಮತ್ತು ಅಲ್ಲಿರ್ತಕ್ಕಂಥ ರಾಜ್ಯ ಪ್ರಮುಖರ ಜೊತೆ ಕೆಲವೊಂದು ಏನು ಆರ್ಡರ್ಗಳು ಅವರಿಂದ ಸಜೆಷನ್ಸ್ ಬಂದಿರತಕ್ಕಂಥ ಕೆಲವೊಂದು ಜಾತಿಗಳನ್ನು ಪರಿಶಿಷ್ಟ ಜಾತಿಯಲ್ಲಿ ಪರಿಶೀಲನೆ ಮಾಡಿ ಪರಿಶಿಷ್ಟ ಜಾತಿಯಲ್ಲಿ ಸೇರಿಸಿರ್ತಕ್ಕಂಥದ್ದು. The order may be called the constitution schedule caste order 1950. Subject to the provisions of this order, the castes, races or tribes of parts of groups within the castes or tribes specified in the part 1 to the 26th of the schedule of this order shall in relations to the states to which those parts respectively relate be deemed to be scheduled caste for as regards member of therefore resident on the locality specified in the relations to him in those parts of the schedule. Notwithstanding anything contained in paragraph 2, no persons who profess the religion difference from Hinduism shall be deemed be a member of scheduled caste. ಅಂದರೆ <clears throat> Bharat ಸಂವಿಧಾನದ ಒಂದು ಆದೇಶವೇನ, ಭಾರತ ಸಂವಿಧಾನದಲ್ಲಿ ಒಂದು ಏನಪ್ಪ ಅಂತೇಳಿದರೆ ಒಂದು ಪ್ರಮುಖ ವಿಷಯಗಳನ್ನ ಸೇರ್ಪಡೆ ಮಾಡಬೇಕಂತ ಏನು ಹೇಳಿದ್ದಾರೆ ಅಂದರೆ, ಭಾಗ ಒಂದರಿಂದ, ಅಂದರೆ ಒಂದು ಇದರಲ್ಲಿ ಸ್ಪೆಸಿಫೈಡ್ ಈ ಆರ್ಡ್ರಲ್ಲಿ ಪಾರ್ಟ್ 1ರಿಂದ 26, ಸಾರಿ, 16ನೇ ಪಾರ್ಟ್ವರೆಗೂ ಶೆಡ್ಯೂಲ್ ಒಳಗೂ ವಿವಿಧ ರಾಜ್ಯಗಳಲ್ಲಿ ಪರಿಶಿಷ್ಟ ಜಾತಿಗೆ ಸೇರ್ಪಟ್ಟಿರ್ತಕ್ಕಂತಹ ಜಾತಿಗಳ ಬಗ್ಗೆ ವಿವರಣೆಯನ್ನು ನೀಡಿದ್ದಾರೆ ಅಂತ ಹೇಳಿದ್ದಾರೆ. ನಂತರ ಬಂದುಬಿಟ್ಟು provided that every member of the Ramdasi, Kabir Panthi, Mazhabi, Sikligar caste resident in Punjab or the Patiala and East Punjab States Union shall the relations to the state be deemed to be member of scheduled caste whether they profess the Hindu or Sikh religion. ಅಂದರೆ ಹಿಂದೂ ಧರ್ಮ ಬಿಟ್ಟು ಸಿಖ್ ಧರ್ಮದಲ್ಲಿಯೂ ಕೂಡ ಬೇರೆ ಬೇರೆ ಧರ್ಮಗಳನ್ನು ಪಾಲನೆ ಮಾಡ್ತಕ್ಕಂಥ ರಾಮದಾಸಿ, ಕಬೀರ್ ಪಂಥಿ, ಮುಜಾವಿ, ಸಿಕ್ಲ್ಗರ್ ಅಂತ ಇಂತಹ ಒಂದು ಪಂಥಗಳನ್ನು ಪಾಲನೆ ಮಾಡ್ತಕ್ಕಂಥ ಜಾತಿಗಳೊಳಗೆ ಇರ್ತಕ್ಕಂಥ ಜಾತಿಗಳು ಕೂಡ SC category ಒಳಗೆ ಬರುತ್ತೆ ಅಂತ ಹೇಳಿಬಿಟ್ಟು ಈ ಇನ್ಫಾರ್ಮೇಷನ್ನ ಶೇರ್ ಮಾಡಿದ್ದಾರೆ. In the reference in the schedule to these order to district or their other territorial divisions of a state shall be construed as a reference to the district of or territorial division as existing on the 26 January 1950 ಅಂತ ಹೇಳಿದ್ದಾರೆ. ಸೊ ಮುಂದುವರೆದು ಬಿಟ್ಟು ಸ್ನೇಹಿತರೆ, ನೋಡಿ ಇಲ್ಲಿ ಕ್ಲಿಯರ್ ಕಟ್ಟಾಗಿ ಇನ್ಫಾರ್ಮೇಷನ್ಸ್ನ ಕೊಟ್ಟಿದ್ದಾರೆ. ಇಲ್ಲಿ ಭಾರತ ಸಂವಿಧಾನದಲ್ಲಿ ಯಾವ್ಯಾವ ಜಾತಿಗಳಿದ್ವು ಅಂಥೇಳಿ, ನಂತರದಲ್ಲಿ ಯಾವ್ಯಾವ ಸ್ಟೇಟಲ್ಲಿ ಯಾವ್ಯಾವ ಜಾತಿಗಳಿದ್ದು ಅಂಥೇಳಿ ಸಂಪೂರ್ಣವಾಗಿ ಇಲ್ಲಿ ಇನ್ಫಾರ್ಮೇಷನ್ಸ್ನ ಕೊಟ್ಟಿದ್ದಾರೆ. ಅಸ್ಸಾಮು, ಬಿಹಾರು, ಬಾಂಬೆ ಪ್ರಾಂತ್ಯ, ನಂತರ ಬಂದುಬಿಟ್ಟು ನೋಡಿ ಇಲ್ಲಿ ಪ್ರಮುಖವಾಗಿ ಬಂದ್ಬಿಟ್ಟು ಸ್ನೇಹಿತರೆ, ಬೇರೆ ಬೇರೆ ಒಂದು ವಿಭಾಗದಲ್ಲಿ ಇರ್ತಕ್ಕಂಥ ಜಾತಿಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಒಳಗಡೆ ನಮ್ಮ ನೋಡಿ ಇಲ್ಲಿ ಪ್ರಮುಖವಾಗಿ ಮಧ್ಯಪ್ರದೇಶದ ಕೊಟ್ಟಿದ್ದಾರೆ. ಸೊ ನಂತರದಲ್ಲಿ ಪ್ರಮುಖವಾಗಿ ನಮ್ಮ ರಾಜ್ಯದ್ದು ಬರುತ್ತೆ ಇಲ್ಲಿ. ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ನೋಡಿ ಇಲ್ಲಿ ಪ್ರಮುಖವಾಗಿ ನಮ್ಮ ರಾಜ್ಯದ್ದೇ ವಿಷಯವನ್ನು ತೆಗೆದುಕೊಂಡಿರೋದ್ರಿಂದ ನಮ್ಮ ರಾಜ್ಯದ್ದೇ ಇನ್ಫಾರ್ಮೇಷನ್ಸ್ನ ಹೇಳ್ಬಿಡ್ತೀನಿ ಕ್ಲೀನಾಗಿ ಡೈರೆಕ್ಟಾಗಿ ಹೋಗ್ಬಿಟ್ಟು. ಸೊ ನೋಡಿ ಇಲ್ಲಿ ಮೈಸೂರು ಪ್ರಾಂತ್ಯ ಅಂತಿದೆ ನೋಡಿ, ಮೈಸೂರು ಪಾರ್ಟ್ 12 ಮೈಸೂರು ಅಂಥೇಳಿದೆ. ನೋಡಿ, ಮೂಲ ಸಂವಿಧಾನದಲ್ಲಿ ಈ ಜಾತಿಗಳಿದ್ದಾವೆ. ಯಾವ್ಯಾವ ಜಾತಿಗಳಂದರೆ ಟೋಟಲ್ ಎಷ್ಟು ಜಾತಿಗಳಿದಾವಪ್ಪ ಅಂತೇಳಿದರೆ ಟೋಟಲ್ 6 ಜಾತಿಗಳು ಮೂಲ ಸಂವಿಧಾನದಲ್ಲಿ ಸೇರ್ಪಡೆ ಆಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಯಾವ್ಯಾವ ಜಾತಿ ಅಂತೇಳಿದರೆ ಆದಿ ದ್ರಾವಿಡ, ಆದಿ ಕರ್ನಾಟಕ, ಬಂಜಾರ ಆರ್ ಲಂಬಾಣಿ, ಭೋವಿ, ಕೊರಚ, ಕೊರಮ. ನೋಡಿ ಸ್ನೇಹಿತರೆ, ಇಷ್ಟು ಜಾತಿಗಳು ಯಾವ್ಯಾವ ಜಾತಿಯಪ್ಪ ಅಂದರೆ ಲಂಬಾಣಿ, ಕೊರಚ, ಕೊರಮ, ಭೋವಿ ಮತ್ತು ಆದಿ ಕರ್ನಾಟಕ. ನೋಡಿ, ಆದಿ ದ್ರಾವಿಡ, ಆದಿ ಕರ್ನಾಟಕ, ಬಂಜಾರ, ಭೋವಿ, ಲಂಬಾಣಿ, Koracha, Korama. Total 6 castes ಬಂದ್ಬಿಟ್ಟು ನಮ್ಮ ಭಾರತ ಸಂವಿಧಾನ ಜಾರಿಗೆ ಬರುವ ಪೂರ್ವದಲ್ಲೇ ಈ ಜಾತಿಗಳು SC ಪಟ್ಟಿಯಲ್ಲಿದ್ವು ಅಂತಕ್ಕಂಥದ್ದನ್ನು ಎಲ್ಲ ಸ್ನೇಹಿತರು ತಿಳಿದುಕೊಳ್ಬೇಕಾಗಿರ್ತದೆ. ಮೂಲ ಸಂವಿಧಾನದಲ್ಲಿ 6 ಜಾತಿಗಳಿದ್ವು ಅಂತಕ್ಕಂಥದ್ದು. ತದನಂತರ ಇನ್ನಿತರೆ ಸುಮಾರು ಜಾತಿಗಳು ಬಂದು ಈ ಒಂದು ಇದರಲ್ಲಿ ಬಂದು ಸೇರ್ಪಡೆ ಆಗಿದ್ದಾವೆ. ಈಗ ಪ್ರಸ್ತುತವಾಗಿ SC ಪಟ್ಟಿಯಲ್ಲಿ 101 ಜಾತಿಗಳಿದ್ದಾವೆ ಸ್ನೇಹಿತರೆ. ಎಷ್ಟು ಜಾತಿಗಳಂದರೆ 101 ಜಾತಿಗಳಿದ್ದಾವೆ. ಇದರಲ್ಲಿ ಇಂಟರ್ನಲ್ ರಿಸರ್ವೇಷನ್ ಮಾಡಬೇಕಂತ ಹೇಳಿ ಅಂದರೆ ಈ ಜಾತಿಗಳಲ್ಲಿ 101 ಜಾತಿಗಳಲ್ಲಿ ಕೆಲವೊಂದು ಸಮುದಾಯಗಳ ಬೇಡಿಕೆ ಇತ್ತು. ಕೆಲವೊಂದು ಸಮುದಾಯಗಳು 15% ಮೀಸಲಾತಿ ಇತ್ತು ಮುಂಚೆ, ಅದನ್ನು ಈಗ ಪ್ರೆಸೆಂಟಾಗಿ 17% ಮೀಸಲಾತಿಯನ್ನು ಮಾಡಿದ್ದಾರೆ. ಸೊ ಈ ಸಮುದಾಯಗಳಲ್ಲಿ ಏನು ಬೇಡಿಕೆ ಇತ್ತಪ್ಪ ಅಂದರೆ ಕೆಲವೊಂದು ವಂಚಿತ ಸಮುದಾಯಗಳು ಅತಿ ಹೆಚ್ಚು ಮೀಸಲಾತಿಯನ್ನು ಪಡೆದುಕೊಂಡಿದ್ದಾವೆ. ಸೊ ಹಾಗಾಗಿ ನಮಗೆ ಅನ್ಯಾಯವಾಗ್ತಿದೆ, ನಮಗೆ ಮೀಸಲಾತಿಯನ್ನು ಉಪಯೋಗ ಮಾಡಲಿಕ್ಕೆ ಆಗ್ತಿಲ್ಲ ಅಂತಕ್ಕಂಥದ್ದನ್ನು ಕೆಲವು ಸಮುದಾಯಗಳು ಬೇಡಿಕೆಯನ್ನು ಇಟ್ಟು ಸಾಕಷ್ಟು ಕಾಲಗಳ ಹೋರಾಟ ಮಾಡಿದ್ದರ ಫಲವಾಗಿ ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ನ್ಯಾಯಮೂರ್ತಿ Nagmohan Das ಕಮಿಟಿ ಅಂತೇಳಿ ಇತ್ತೀಚೆಗೆ ಮಾಡಿದರು. BJP ಗೌರ್ಮೆಂಟಲ್ಲಿ ಮಾಧುಸ್ವಾಮಿ ಕಮಿಟಿ ಅಂತ ಹೇಳಿ ಮಾಡಿದರು. ಅದರ ಪೂರ್ವದಲ್ಲೇ ನ್ಯಾಯಮೂರ್ತಿ ಸದಾಶಿವ ಆಯೋಗ ಅಂತ ಹೇಳಿ ಮಾಡಿದರು. ಈ 3 ಕಮಿಟಿಗಳು ಬಂದುಬಿಟ್ಟು ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ಮಾಡಿರ್ತಕ್ಕಂಥ ಒಂದು ಕಮಿಟಿಗಳು ಅಂದರೆ ಆಯೋಗಗಳು. ಸೊ ಈ ನ್ಯಾಯಮೂರ್ತಿ ಸದಾಶಿವ ಆಯೋಗಗಳಿದ್ರೆ, ಸದಾಶಿವ ಆಯೋಗವರು ಒಂದು ಶಿಫಾರಸು ಮಾಡಿದರು. ಅದನ್ನು ಪರಿಶೀಲನೆ ಮಾಡಿ ಮತ್ತೊಂದು ಪರಿಷ್ಕೃತವಾಗಿ ಮಾಧುಸ್ವಾಮಿ ಸಮಿತಿಯವರು ಮಾಡಿದರು. ಮಾಧುಸ್ವಾಮಿಯವರ ನಂತರ ಈಗ ನ್ಯಾಯಮೂರ್ತಿ ಸದಾಶಿವ ಇದು ಯಾರು Nagmohan Das ಅವರ ಒಂದು ಆಯೋಗದ ವರದಿಯನ್ನು ಪರಿಶೀಲನೆ ಮಾಡಿ ಕ್ಯಾಬಿನೆಟು ಈಗ ಪ್ರಸ್ತುತವಾಗಿ ಪರಿಶಿಷ್ಟ ಜಾತಿಗಳಲ್ಲಿ 3 ವಿಭಾಗಗಳನ್ನಾಗಿ ಮಾಡಿದೆ. 3 ವಿಭಾಗಗಳಲ್ಲಿ ಒಂದು ಎಡ, ಬಲ ಮತ್ತು ಸ್ಪರ್ಶ ಅಂಥೇಳಿ ಮಾಡಿದೆ. ಬಟ್ ಸ್ಪರ್ಶ ಅಂತಕ್ಕಂಥದ್ದು ವರ್ಡು ಆ್ಯಕ್ಚುಲಿ ಸ್ಪರ್ಶ ಅಸ್ಪರ್ಶ ಅಂಥೇಳಿ ಭಾರತ ಸಂವಿಧಾನದಲ್ಲಿ ಈ ವರ್ಡನ್ನು ಯೂಸ್ ಮಾಡಬಾರ್ದು ಅಂಥೇಳಿ ಈಗ ಆಲ್ರೆಡಿ ಮೂಲ ಸಂವಿಧಾನದಲ್ಲಿ ಹೇಳಿರ್ತಕ್ಕಂಥ ಅಸ್ಪೃಶ್ಯತೆ ನಿಷೇಧ ಕಾಯ್ದೆ ಸಂವಿಧಾನದ 17ನೇ ವಿಧಿ ಪ್ರಕಾರ ಈ ರೀತಿ ಪದಗಳನ್ನು ಯೂಸ್ ಮಾಡಬಾರ್ದು ಅಂತ ಹೇಳಿದರೆ ನ್ಯಾಯಮೂರ್ತಿಗಳು ಯಾವ ಒಂದು ಮಾನದಂಡದಲ್ಲಿ ಈ ಪದಗಳನ್ನು ಯೂಸ್ ಮಾಡಿದ್ದಾರೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಸೊ ಈಗ ಪ್ರಸ್ತುತವಾಗಿ ಎಡಕ್ಕೆ 6, ಬಲಕ್ಕೆ 6 ಮತ್ತು ಸ್ಪರ್ಶ ಸಮುದಾಯಗಳಿಗೆ 5% ಮೀಸಲಾತಿಯನ್ನು ಅಲಾಟ್ ಮಾಡಬೇಕು ಅಂತ ಹೇಳಿಬಿಟ್ಟು ರಾಜ್ಯ ಸರ್ಕಾರ ಕ್ಯಾಬಿನೆಟಲ್ಲಿ ತೀರ್ಮಾನ ತಗೊಂಡು ಗೆಜೆಟ್ ಕೂಡ ಹೊರಡಿಸಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಸ್ನೇಹಿತರೆ. ಸೊ ಇದು ಇಷ್ಟು ಇನ್ಫಾರ್ಮೇಷನ್ಸ್ ಬಂದುಬಿಟ್ಟು ಮೂಲ ಸಂವಿಧಾನ ಅಂದರೆ ನೋಡ್ರಿ, ಇದರಲ್ಲಿ ಯಾವ ಜಾತಿಗಳೂ ಬಂದು ಸುಮ್ಮನೆ ಬಂದು ಸೇರ್ಕೊಂಡಿಲ್ಲ. ಈ ಮೂಲ ಜಾತಿಗಳೇ ಈಗ ಪ್ರಮುಖವಾಗಿ ಮೀಸಲಾತಿಯನ್ನು ಅನುಭವಿಸ್ತಿರ್ತಕ್ಕಂಥದ್ದು. ಇನ್ನುಳಿದ ಏನು ಜಾತಿಗಳಿದ್ದಾವೆ ಸುಮಾರು 95 ಜಾತಿಗಳು. ಈ ಮೂಲ 95 ಜಾತಿಗಳು ಅವೆಲ್ಲ ಪುಟ್ಟ ಸಣ್ಣ ಸಣ್ಣ ಸಮುದಾಯಗಳು, ಸೂಕ್ಷ್ಮ ಸಮುದಾಯಗಳು, ಕೇವಲ 10,000, 15,000, 20,000 ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಸಮುದಾಯಗಳು. ಸೊ ಈ ಮೂಲ ಜಾತಿಗಳೇ, ಈ 6 ಜಾತಿಗಳೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥದ್ದು ಮತ್ತು ಅತಿ ಹೆಚ್ಚು ಮೀಸಲಾತಿಗಳನ್ನು ಈ 6 ಸಮುದಾಯಗಳನ್ನೇ ಬಳಕೆ ಮಾಡ್ತಿರೋದು. ಸೊ ಈಗ ಮತ್ತೆ ಇವರಲ್ಲೇ ಒಂದು ಗೊಂದಲವನ್ನು ಉಂಟಾಗಿ ಇವರಲ್ಲೇ ಒಂದು ಕೆಲವೊಬ್ಬರಿಗೆ ಹೆಚ್ಚು ಕಡಿಮೆ ಅಂತೇಳಿ ಇವರಲ್ಲೇ ಮತ್ತೆ ಕೆಲವೊಂದು ಕಿತ್ತಾಟಗಳು ನಡೆದುಬಿಟ್ಟು ಈಗ ಪ್ರಸ್ತುತವಾಗಿ 17% ಮೀಸಲಾತಿಲಿ ಈ ರೀತಿಯಲ್ಲಿ ವಿಭಾಗ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಯಾವ ಜಾತಿಯನ್ನು ಏನಪ್ಪ ಅಂದರೆ SC ಪಟ್ಟಿಯಿಂದ ತೆಗಿಲಿಕ್ಕೂ ಬರೋದಿಲ್ಲ, ಯಾವ ಜಾತಿಯನ್ನು SC ಪಟ್ಟಿಯೊಳಗೆ ಸೇರಿಸ್ಬೋದು, ಆದರೆ ತೆಗಿಲಿಕ್ಕೆ ಬರೋದಿಲ್ಲ. ಯಾಕಂದರೆ ಮೂಲ ಸಂವಿಧಾನ ಪೂರ್ವದಲ್ಲೇ ಈ ಜಾತಿಗಳು ಈಗಾಗಲೇ ಲಂಬಾಣಿ, ಕೊರಚ, ಕೊರಮ, ಆದಿ ಕರ್ನಾಟಕ, ಆದಿ ದ್ರಾವಿಡ ಈ ಜಾತಿಗಳು SCಯಲ್ಲಿ ಇರೋದ್ರಿಂದ ಜನಗಳು ಏನು ಮಾತಾಡ್ತಾರಪ್ಪ ಅಂದರೆ ಆ ಜಾತಿಯವ್ರನ್ನ SC ಪಟ್ಟಿಯಿಂದ ತೆಗಿಬೇಕು, ಈ ಜಾತಿಯವ್ರನ್ನ SC ಪಟ್ಟಿಯಿಂದ ತೆಗಿಬೇಕು, ಅವರಿಷ್ಟು ಮೀಸಲಾತಿ ಬಳಸ್ಕೊಂಡಿದ್ದಾರೆ, ಇವರಿಷ್ಟು ಮೀಸಲಾತಿ ಬಳಸ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಒಂದು ಕೇವಲ ಒಂದು ನಮ್ಮ ಬಾಯಿ ಚಪಲಕ್ಕೆ ಮಾತಾಡಬೇಕಾಗಿರ್ತಕ್ಕಂಥ ಒಂದು ವಿಚಾರವೇ ಹೊರತು ಈ ಎಲ್ಲ ಜಾತಿಗಳು SC ಪಟ್ಟಿಯಲ್ಲಿರ್ತಕ್ಕಂಥದ್ದು ಈ ಎಲ್ಲ ಸಹೋದರ ಸಮುದಾಯಗಳು ಹಂಚಿಕೊಂಡು ತಮ್ಮ ಸಮುದಾಯದ ಶ್ರೇಯೋಭಿವೃದ್ಧಿ ಆಗಲಿ, ತಮ್ಮ ಜಾತಿಯ ಶ್ರೇಯೋಭಿವೃದ್ಧಿ ಆಗಲಿ ಅಂತಕ್ಕಂಥದ್ದು ಈ ಒಂದು ವಿಡಿಯೋದಲ್ಲಿ ಈ ಇನ್ಫಾರ್ಮೇಷನ್ಸ್ನ ನಾವು ಹೇಳ್ತಿರ್ತಕ್ಕಂಥದ್ದು. ಸ್ನೇಹಿತರೆ, ನಮ್ಮ ವಿಡಿಯೋಗಳು ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲ್ ಆಗಿರ್ತಕ್ಕಂಥ First KPSC YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಮ್ಮ ಪ್ರತಿಯೊಂದು ವಿಡಿಯೋ ತಮಗೆ ತಲುಪಬೇಕಾದರೆ ಬೆಲ್ ಬಟನ್ನ ಪ್ರೆಸ್ ಮಾಡಿ, ನಿಮಗೆ ನೋಟಿಫೈ ಆಗಿ ನಮ್ಮ ವಿಡಿಯೋಗಳು ಬರ್ತವೆ. ದಯಮಾಡಿ ಸ್ನೇಹಿತರೆ, ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ದಯಮಾಡಿ. ತಮ್ಮೆಲ್ಲರಿಗೂ ಧನ್ಯವಾದಗಳು.